ಮೂರ್ತಿ, ಮಾದಪ್ಪನಹಳ್ಳಿ. ನಾವು ಹೆಸರುಘಟ್ಟ ಪ್ರಾಥಮಿಕ ಕೃಷಿ ಸಹಕಾರ ಪತ್ತಿನ ಸಂಘದ ಎಲೆಕ್ಷನ್ನು ನಿನ್ನೆ ಅಂದರೆ 15ನೇ ತಾರೀಕು ನಡೆದಿದೆ. ಈ ಚುನಾವಣೆಯಲ್ಲಿ 12 ಜನರು ಬಹುಮತದಿಂದ ಆಯ್ಕೆಯಾಗಿದ್ದೀರಿ. ಎಲ್ಲ ಹೆಸರುಘಟ್ಟ ಹೋಬಳಿಯ ಎಲ್ಲ 52 ಹಳ್ಳಿಯ ಸದಸ್ಯರುಗಳಿಗೆ ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಏಕೆಂದರೆ ಅವರು ಒಂದು ನಂಬಿಕೆ ವಿಶ್ವಾಸ ಇಟ್ಟು ನಮ್ಮ ಸಹಕಾರ ಬ್ಯಾಂಕಿನ ಬಗ್ಗೆ ಒಂದು ವಿಶ್ವಾಸವಿಟ್ಟು ವೋಟ್ ಮಾಡಿದ್ದಾರೆ. ಹಾಗೆ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳು, ಅವರ ಹೆಸರಿನ ಮೇಲೆ ಚುನಾವಣೆ ನಡೆದು ಎಲ್ಲ ಬಿಜೆಪಿ ಬೆಂಬಲಿತ 12 ಅಭ್ಯರ್ಥಿಗಳನ್ನು ನಾವು ಆಯ್ಕೆಯಾಗಿರೋದಕ್ಕೆ ಅವರಿಗೆ ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರಿಗೆ ನಾವು ನನ್ನ ಮನಸ್ಪೂರ್ವಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಮತ್ತೆ.
ಸೊಸೈಟಿ ಕುಂದುಕೊರತೆಗಳಿದೆಯೋ ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು ಸಂಘದ ಪ್ರತಿಯೊಬ್ಬ ಸದಸ್ಯರುಗಳನ್ನು ವಿಶ್ವಾಸಕ್ಕೆ ತಗೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕನಸು ಕಂಡುಕೊಂಡಿದ್ದೀರಿ, ಅದನ್ನು ಮುಂದಿನ ದಿನಗಳಲ್ಲಿ ಒಂದೊಂದೇ ಕಾರ್ಯಗತ ರೂಪದಲ್ಲಿ ತಗೊಂಬಂದು ಎಲ್ಲ ಸದಸ್ಯರಿಗೂ ಒಂದು ಇಷ್ಟ ಇರೋ ರೀತಿಯಲ್ಲಿ ಸೊಸೈಟಿ ನಡೆಸ್ಕೊಂಡು ಹೋಗ್ತೀವಿ. ಅದು ಆಕಾಂಕ್ಷಿಯಾಗಿದ್ದೀನಿ. ಅದು ನಮ್ಮ ಶಾಸಕರ ನಿರ್ಧಾರದ ಮೇಲೆ ಅವಲಂಬಿತವಾಗಿದೆ. ಅವರ ನಿರ್ಧಾರನೇ ಅಂತಿಮ.